ವೈ ನಾಟ್ ಜಸ್ಟ್ ಪ್ಯಾಂಟೀಸ್ ಐ ಹೇವ್ ಟ್ರೈ ದೀಸ್ ಪ್ಯಾಂಟೀಸ್ ಬೈ ಹೆಲ್ ಗೋ ಪ್ಯಾಟ್ ಫ್ರೀಗೆ ಸ್ವಿಚ್ ಆಗೋದು ಬೆಸ್ಟ್ ಚಾಯ್ಸ್ ಯಾಕಂದ್ರೆ ಗೋ ಪ್ಯಾಟ್ ಫ್ರೀ ಇಂಡಿಯಾದ ಮೋಸ್ಟ್ ಅಬ್ಸರ್ವೆಂಡ್ ಪೀರಿಯಡ್ ಪ್ಯಾಂಟಿ ಆಗಿದೆ ವಿತ್ ಲೀಕ್ ಪ್ರೂಫ್ ಅಂಡ್ ಸ್ಟೇನ್ ಫ್ರೀ ಲೇಯರ್ ಇದು ಸಿಕ್ಸ್ ಟೈಮ್ಸ್ ಮೋರ್ ಬ್ಲಡ್ ನ ಅಬ್ಸರ್ವ್ ಮಾಡುತ್ತೆ ಡ್ಯೂರಿಂಗ್ ಪೀರಿಯಡ್ಸ್ ನೀವು ಬರೀ ಗೋ ಪ್ಯಾಟ್ ಫ್ರೀ ಪ್ಯಾಂಟಿಸ್ ನ ಯೂಸ್ ಮಾಡಿದ್ರೆ ಸಾಕು ನೋ ಸ್ಯಾನಿಟರಿ ಪ್ಯಾಟ್ಸ್ಟ್ಯಾಂಪೋಲ್ ಆರ್ ಮೆನ್ಸರಲ್ ಕಪ್ಸ್ ನೀಡೆಡ್ ಗೋ ಪ್ಯಾಟ್ ಫ್ರೀ ಇಸ್ ವೆರಿ ಕಂಫರ್ಟಬಲ್ ಅಂಡ್ ರಾಶ್ ಫ್ರೀ ಯಾಕಂದ್ರೆ ಇದು ಕಾಟನ್ ಇಂದ ಮಾಡಿದ್ದಾರೆ ಡೇ ಟು ಡೇ ವರ್ಕ್ ಮಾಡಬೇಕಾದ್ರೆ ಯೂಸ್ ಮಾಡಬಹುದು ಸ್ಲೀಪಿಂಗ್ ಆರ್ ಸಮ್ ಲೈಟ್ ಎಕ್ಸರ್ಸೈಸ್ ದಿಸ್ ಇಸ್ ಗುಡ್ ಫಾರ್ ಬೋತ್ ಕಿಡ್ಸ್ ವೆಲ್ ಆಸ್ ಅಡಲ್ಟ್ ಇಟ್ಸ್ ಈಸಿಲಿ ವಾಷಬಲ್ ಅಂಡರ್ ರನ್ನಿಂಗ್ ಟ್ಯಾಪ್ ವಾಟರ್ ಅಂಡ್ ಇದನ್ನ ಟೂ ಇಯರ್ಸ್ ವರ್ಗೂ ರೀಯೂಸ್ ಮಾಡಬಹುದು ಐ ಹೈಲಿ ರೆಕಮೆಂಡ್ ಎವ್ರಿ ಟು ಟ್ರೈ ದಿಸ್ ಪ್ರಾಡಕ್ಟ್ GoPad Free Period Panties are tested by top global agencies and is certified free from PFAS and more than 250 other harmful chemicals. So, it is 100% safe for you.